ಹಾಯ್ ಎಲ್ಲ ನಮಸ್ಕಾರ, welcome to my YouTube channel Pavan Suni life ಸ್ಟೈಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇನ್ನು ನಾನು ಕೂಡ ಬೆಳಗ್ಗೆ ಬೇಗನೆ ಎದ್ದಾಳಕ್ಕಾಗ್ಲಿಲ್ಲ ಇವತ್ತು, ಆಲೇ ಏಳು ಮುಕ್ಕಾಲಾಗಿತ್ತು. ಏಕೆಂದ್ರೆ ಈ ವಾರದಿಂದ ಒಂದೇ ಸಮ ಬ್ಲೌಸ್ ಸ್ಟಿಚ್ ಮಾಡ್ತಲೇ ಇದ್ದೀನಿ, ಮತ್ತೆ ಕಸ್ಟಮರ್ನ ಮೇಂಟೆನೆನ್ಸ್ ಮಾಡ್ಕೊಳ್ತಾ ಇದ್ದೀನಿ, ಮನೆ ಕೆಲಸ ಎಲ್ಲ ತುಂಬಾನೇ ಸುಸ್ತಾಗಿತ್ತು. ಹಾಗಾಗಿ ನನ್ಗೆ ಯಾಕೋ ತುಂಬಾನೇ ಸುಸ್ತಾಗ್ತಿತ್ತು ಇವತ್ತು. ಏನಾದ್ರೂ ಪರವಾಗಿಲ್ಲ, ಇವತ್ತೊಂದಿನ ಕಂಟೆಂಟ್ನ ಹಾಕಿಲ್ಲ ಅಂದ್ರೂ ಪರವಾಗಿಲ್ಲ, ಇವತ್ತೇನು ಹಾಕೋದ್ ಬೇಡ ಸೀರಿಯಲ್ಗಳನ್ನ ಅಂತ ಹೇಳ್ಬಿಟ್ಟು ಎಂಟು ಗಂಟೆವರೆಗೂ ಮಲಗಿದ್ದೆ. ಇನ್ನು ಎಂಟು ಗಂಟೆಗೆ ಎದ್ದು ಕಸ ಎಲ್ಲ ಹೊಡೆದ್ಬಿಟ್ಟು ಇನ್ನು ಹೊರಗೆಲ್ಲ ಬಾಗಿಲಿಗೆಲ್ಲ ನೀರ್ ಹಾಕಿ, ಹಾ ಸೊ ಇನ್ನು ಟೈಮ್ ಆಲ್ರೆಡಿ ಇವಾಗ ಹತ್ತು ಕಾಲಾಗಿದೆ. ಆ ಇನ್ನ ನಾನು ಕೂಡ ಫ್ರೆಶ್ ಅಪ್ ಆಗಿ ದೇವ್ರ ಪೂಜೆನೆಲ್ಲ ಮುಗಿಸಿ ಆ ಇನ್ನ ಒಂದ್ ಕಡೆ ಸಾಂಬಾರು ಒಂದ್ ಕಡೆ ಮುದ್ದೆಗೆ ಇಟ್ಟಿದ್ದೀನಿ. ಆ ಯಾಕೆ ಅಂತಂದ್ರೆ ನನ್ಗೆ ಈ ಮೂರ್ ದಿನ ಸ್ವಲ್ಪ ತಿಂಡಿಗಳು ಅನ್ನ ಜಾಸ್ತಿ ತಿಂದೆ ನಾನು, ನನ್ಗೆ ಮುದ್ದೆ ಇರ್ಬೇಕು ಯಾವಾಗ್ಲೂ. ಮುದ್ದೆ ಮಾಡಕ್ಕೆ ಟೈಮ್ ಇಲ್ದಾನೆ ಖಂಡಿತ ನನ್ಗೆ ಆ ಮಾಡಕ್ಕಾಗಿರ್ಲಿಲ್ಲ. ಸೊ ರಾತ್ರಿ ಕೂಡ ಮುದ್ದೆ ಮಾಡ್ಕೊಳ್ಳೋಣ ಅಂತ ಅನ್ಕೊಂಡ್ರೆ ಖಂಡಿತ ಆಗ್ಲೇ ಇಲ್ಲ ಮಾಡ್ಕೊಳಕ್ಕೆ. ಹಾಗಾಗಿ ಈಗ ಫಸ್ಟ್ ಬೇಗನೆ ಮುದ್ದೆ ಮಾಡ್ಕೊಬಿಡೋಣ ಬೆಳಗ್ಗೆ ಬೆಳಗ್ಗೆನೆ ಅಂತೇಳಿ ಮುದ್ದೆನ ಮಾಡ್ತಾ ಇದ್ದೀನಿ. ನನ್ಗೆ ತುಂಬಾ ಇಷ್ಟ ಮುದ್ದೆ ಅಂತಂದ್ರೆ ಮುದ್ದೆ, ಉಪ್ಸಾರು ಮತ್ತೆ ಪಪ್ಪು ಈ ತರ ಎಲ್ಲ ತುಂಬಾ ಇಷ್ಟಪಡ್ತೀನಿ. ನನ್ನ ಚಾನಲಲ್ಲಿ ನಾನು ಪ್ರತಿಯೊಂದು ಅಡ್ಗೆಗಳೆಲ್ಲ ಹಾಕಿದ್ದೀನಿ, ಖಂಡಿತ ನೀವು ಒಂದ್ಸರಿ ನೋಡ್ಕೋಬೋದಾಯ್ತಾ. ಪ್ರತಿಯೊಂದು ಹಳ್ಳಿ ಸ್ಟೈಲಲ್ಲಿ ಏನೆಲ್ಲ ಅಡ್ಗೆ ಮಾಡ್ತಾರೋ ಅದನ್ನೆಲ್ಲ ಹಾಕಿದ್ದೀನಿ ನಾನು. ಒಳ್ಳೊಳ್ಳೆ ಅಡ್ಗೆಗಳು ಹಾಕಿದ್ದೀನಿ, ಒಂದ್ಸರಿ ನೋಡ್ಕೊಳ್ಳಿ. ಆ ತರ ನೀವು ಮಾಡಿ ನೋಡಿ ಎಷ್ಟು ಟೇಸ್ಟಿಯಾಗಿರುತ್ತೆ ಅಂತ ಹೇಳ್ಬಿಟ್ಟು ನನ್ನ ಚಾನಲಲ್ಲಿ ಹೊಡೆದ್ಬಿಟ್ಟು ನೋಡಿದ್ರೆ, ಅಂದ್ರೆ ನನ್ನ ಚಾನೆಲ್ ಓಪನ್ ಮಾಡ್ಕೊಳ್ಳಿ ಫಸ್ಟ್ Pavan Suni Lifestyle ಅಂತ ಓಪನ್ ಮಾಡ್ಕೊಂಡ್ರೆ ನನ್ನ ಒಂದು ವಿಡಿಯೋಸ್ ಮೇಲೆ ಕ್ಲಿಕ್ ಮಾಡಿ, ಶಾರ್ಟ್ಸ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಶಾರ್ಟ್ಸ್ ಅಲ್ಲಿ ಸಿಗುತ್ತೆ. ಸೊ ವಿಡಿಯೋಸ್ ಮೇಲೆ ಕ್ಲಿಕ್ ಮಾಡಿದ್ರೆ ವಿಡಿಯೋಸ್ ಅಲ್ಲಿ ನನ್ನ ಒಂದು ಏನೆಲ್ಲ ಅಡುಗೆಗಳು ಹಾಕಿದ್ದೀನೋ ಅದೆಲ್ಲ ಖಂಡಿತ ಸಿಗುತ್ತೆ. ತುಂಬಾ ಟೇಸ್ಟಿಯಾಗಿರುತ್ತೆ. ಆ ರೀತಿ ಮಾಡ್ಕೊಂಡು ತಿಂದ್ರೆ ಒಂದು ಟೇಸ್ಟ್ ಅಂತ ಸಿಗುತ್ತೆ. ಕೆಲವರು ತಿಂಡಿಗಳಿಗೆ ಇಷ್ಟಪಡ್ತಾರೆ, ಕೆಲವರು ಊಟಗಳಿಗೆ ಇಷ್ಟಪಡ್ತಾರೆ, ಕೆಲವರು ಮುದ್ದೆ ಸಾಂಬಾರ್ ಈ ತರ ಇಷ್ಟಪಡ್ತಾರೆ. ಒಂದೊಂದು ಆ ಜನಗಳು ಒಂದೊಂದು ಕ್ಯಾಟಗಿರಿ ಇರ್ತಾರೆ. ಸೊ ಹಾಗಾಗಿ ಏನ್ ಗೊತ್ತಾ, ಎಲ್ಲರೂ ಒಂದೇ ತರ ಇಷ್ಟಪಡ್ಬೇಕು ಅನ್ನೋದು ಏನಿಲ್ಲ. ನಿಮ್ಗೆ ಇಷ್ಟ ಆಗಿರೋ ಅಡ್ಗೆಗಳೆಲ್ಲ ನಾನು ಹಾಕಿದ್ದೀನಿ. ಸೊ ಎಲ್ಲರಿಗೂ ಇಷ್ಟ ಆಗೋ ತರ ಅಡ್ಗೆಗಳೇ ಹಾಕಿದ್ದೀನಿ. ನಿಜವಾಗ ಆ ತರ ಅಡ್ಗೆಗಳು ಊಟ ಮಾಡ್ಕೊಂಡ್ ತಿಂದ್ರೆ ಆರೋಗ್ಯ ತುಂಬಾ ಚೆನ್ನಾಗಿರುತ್ತೆ, ಬೇಗ ಶುಗರ್ ಬರೋದಿಲ್ಲ. ನಾನಂತೂ ನನ್ನ ಆರೋಗ್ಯನ ತುಂಬಾ ಚೆನ್ನಾಗಿ ಕಾಪಾಡ್ಕೊಳ್ತಾ ಇದ್ದೀನಿ. ನನಗೆ ನನ್ನ ಆರೋಗ್ಯದ ಬಗ್ಗೆ ತುಂಬಾನೇ ಕಾಳಜಿ ಇದೆ. ಯಾಕೆಂದ್ರೆ ನಾನು ಯಾವ್ದು ವಾಕ್ ಹೋಗಲ್ಲ, ಏನಿಲ್ಲ, ನಾನು ಇದೇ ರೀತಿ ಸ್ಲಿಮ್ ಆಗೇ ಇದ್ದೀನಿ. ನನ್ ದಪ್ಪನೂ ಆಗಕ್ ಇಷ್ಟಪಡಲ್ಲ. ಸೊ ಯಾಕೆ ಅಂತ ಹೇಳ್ತೀನಿ, ಒಂದೇ ಒಂದು ನಿಮ್ಗೆ ಇವತ್ತು ಟಿಪ್ಸ್ ಕೊಡ್ತೀನಿ. ಯಾರು ನೀವು ಮುದ್ದೆ ಸಾಂಬಾರು ತಿಂತೀರೋ, ಚಪಾತಿ ತಿಂತೀರೋ ಖಂಡಿತ ಅವ್ರು ಸಣ್ಣ ಇರ್ತೀರಾ. ಯಾವಾಗ್ಲೂ ಎನಿ ಟೈಮ್ ಒನ್ ಡೇ ಆದ್ರೂ ಒನ್ ಟೈಮ್ಗಾದ್ರೂ ಮುದ್ದೆ ತಿಂದು ನೋಡಿ. ಕೆಲವರು ನಾವು ತಿಂಡಿ ತಿಂದ್ರು ನಾವು ದಪ್ಪನೇ ಇರಲ್ಲ, ಸಣ್ಣನೇ ಇರ್ತೀವಿ ಅಂತ ಅನ್ಕೋಬಹುದು. ಆದ್ರೆ ಆರೋಗ್ಯ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಸೊ ಬೇಗ ಶುಗರ್ ಬರೋದಿಲ್ಲ. ಹಾಗಾಗಿ ಎಲ್ಲರೂ ಕೂಡ ಆರೋಗ್ಯನ ಕಾಪಾಡ್ಕೊಳ್ಳಿ ಫಸ್ಟ್ನೇದಾಗಿ. ಸೊ ಇವತ್ತಿನ್ನೇನು ಇನ್ನ ಶುರು ಮಾಡ್ತೀನಿ ವ್ಲಾಗ್ನ.
ಕಂಟಿನ್ಯೂಸ್ ಆಗಿ ನೋಡಿ, ಎಲ್ಲಿ ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಖಂಡಿತ ಏನಾದರೂ ಒಂದು ಡೈಲಿ ಒಂದು ವ್ಲಾಗಲ್ಲಿ ಒಂದು ಇನ್ಫಾರ್ಮೇಶನ್ ಕೊಟ್ಟೇ ಕೊಡ್ತೀನಿ. ನನ್ನ ಜೀವನದಲ್ಲಿ ನಾನು ಜೀವನ ತುಂಬಾನೇ ಕಷ್ಟಪಟ್ಟು ಇಲ್ಲಿವರೆಗೂ ಬಂದು ನಿಂತಿದ್ದೀನಿ ಅಂದ್ರೆ ತುಂಬಾನೇ ಸ್ಟ್ರಗಲ್ ಮಾಡಿದ್ದೀನಿ. ಸೊ ಜೀವನ ತುಂಬಾ ಪಾಠ ಕಲಿಸಿದೆ ನನಗೆ. ಹಾಗಾಗಿ ನಿಮಗೆ ಡೈಲಿ ಒಂದು ನಾನು ಏನಾದರೂ ಒಂದು ಒಳ್ಳೆ ಟಿಪ್ಸ್ನ ಅಥವಾ ಒಂದು ಮಾಹಿತಿನ, ಒಂದು ಒಳ್ಳೆ ನಿಮಗೆ ಉಪಯೋಗ ಆಗುವಂತಹ ಒಂದು ಮಾಹಿತಿನ ಕೊಡ್ತೀನಿ. ಹಾಗೇನೆ ನನ್ನ ಒಂದು ಅಂಗಡಿಲಿ ನಾನು ಏನು ಪ್ರಮೋಷನ್ ಮಾಡ್ತೀನೋ, ಸೀರೆದಾಗಿರ್ಬೋದು, ಡ್ರೆಸ್ ಆಗಿರ್ಬೋದು, ಅದನ್ನ ಯಾವ್ದಾದ್ರು ನಿಮ್ಮ ಮುಂದೆ ನಾನು ತೋರ್ಸೇ ತೋರಿಸ್ತೀನಿ. ಅದು ನಿಮ್ಗೆ ಯಾವ್ದಾದ್ರು ಇಷ್ಟ ಆದ್ರೆ ಸ್ಕ್ರೀನ್ ಶಾಟ್ ತಗೊಂಡು ನಂಬರ್ನ ಹಾಕಿರ್ತೀನಿ ನಾನಲ್ಲಿ, ಆರಾಮಾಗಿ ನೀವು ಬುಕ್ ಮಾಡ್ಕೋಬೋದು. ನಾನು ಆಲ್ರೆಡಿ ಕೆಲವಾರು ವಿಡಿಯೋಗಳಲ್ಲೆಲ್ಲ ಅಡ್ರೆಸ್ ಹೇಳಿದ್ನಿ. ತುಮಕೂರು ಯಲ್ಲಾಪುರ ಬಸ್ ಸ್ಟ್ಯಾಂಡಲ್ಲೇ ನಮ್ಮ ಶಾಪ್ ಇರೋದು, ವೈಭವಿ ಟ್ರೆಂಡ್ಸ್ ಅಂತ ನಮ್ಮ ಶಾಪ್ ನೇಮು. ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಇದೆ, ದಯವಿಟ್ಟು ಫಾಲೋ ಮಾಡ್ಕೊಳ್ಳಿ. ಸೊ ಹಂಗೇನೆ ಈ ವಿಡಿಯೋನ ಯೂಟ್ಯೂಬಲ್ಲಿ ನೋಡೋರಾದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕು, ಹಂಗೇನೆ ಕಮೆಂಟ್ ಮಾಡಿ ನಿಮ್ಗೆ ಏನ್ ಅನ್ಸ್ತೀವಿ ವಿಡಿಯೋ ಅಂತ ಹೇಳ್ಬಿಟ್ಟು. ಸೊ ಫೇಸ್ಬುಕ್ ಅಲ್ಲಿ ಕೂಡ ಇದೇ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಫೇಸ್ಬುಕ್ ಅಲ್ಲಿ ನೋಡೋರು ನನ್ನ ಪೇಜ್ನ ಫಾಲೋ ಮಾಡ್ಕೊಂಡು ವಿಡಿಯೋ ಕೆಳಗಡೆ ಒಂದು ಪುಟ್ಟದೊಂದು ಲೈಕ್, ಒಂದು ಕಮೆಂಟ್ ಮಾಡಿ ಅಂತ ನನ್ನ ಒಂದು ಫಾಲೋವರ್ಸ್ಗೆ, ಫೇಸ್ಬುಕ್ ಫಾಲೋವರ್ಸ್ಗೆ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಹತ್ತು ಸಾವಿರ ಜನ ಆಲ್ರೆಡಿ ಹತ್ರ ಬಂದಿದೆ ಫಾಲೋವರ್ಸು, ತುಂಬಾನೇ ಖುಷಿ ಇದೆ ನನಗೆ. ಸೊ ಇನ್ನ ಯೂಟ್ಯೂಬ್ ಅಲ್ಲಿ ಐದ್ ಸಾವಿರದ ಇನ್ನೂರು ಮುನ್ನೂರು ಜನನ ಸಬ್ಸ್ಕ್ರೈಬರ್ ಇರ್ಬೋದು. ಒಂದ್ ವರ್ಷದಲ್ಲಿ ಅಷ್ಟು ಸಬ್ಸ್ಕ್ರೈಬರ್ ಆಗಿದ್ದಾರೆ ನನಗೆ. ಎಲ್ಲರಿಗೂ thanks ಹೇಳಕ್ ಇಷ್ಟಪಡ್ತೀನಿ ವಿಡಿಯೋ ಮುಖಾಂತರ. ಸೊ ಇವತ್ತು ಕಂಟಿನ್ಯೂಸ್ ಆಗಿ ಲಾಗ್ ಆಗ್ತಾ ಇರುತ್ತೆ. ಸೊ ಇವತ್ತೆಲ್ಲ ಏನೆಲ್ಲ ಕೆಲಸ ಮಾಡ್ತೀನಿ ಅಂತ ನಿಮ್ ಮುಂದೆ ತೋರಿಸ್ತೀನಿ. ಹಾಗೆ ಒಂದು ಟಿಪ್ಸ್ ಕೂಡ ಕೊಡ್ತೀನಿ. ವಿಡಿಯೋನ ಎಲ್ಲವರೆಗೂ ನೋಡ್ತಿರೋ ಅಲ್ಲೇವರೆಗೂ ನಿಮ್ ಕೊನೆವರೆಗೂ ನೋಡಿದ್ರೆ ಟಿಪ್ಸ್ ಖಂಡಿತ ಸಿಗುತ್ತೆ. ಸೊ ಸೊ ಬನ್ನಿ ಕಂಟಿನ್ಯೂಸ್ ಆಗಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ನೋಡಿ, ಅಡ್ಗೆ ಮನೆಗೆ ಆಲ್ರೆಡಿ ಒಂದ್ ಕಡೆ ಸಾಂಬಾರು ಬೇಯ್ತಾ ಇದೆ. ಆಕ್ಚುಲಿ ಇವತ್ತು ನಾನು ಪಪ್ಪು ಮಾಡಿದೀನಿ ಅಂತ ಹೇಳಿದ್ನಲ್ವಾ, ನೋಡಿ ಎಷ್ಟು ಚೆನ್ನಾಗಾಗಿದೆ ಪಪ್ಪು. ಇದು ಸೊಪ್ಪೇನ್ ಇಟ್ಟಿಲ್ಲ ನಾನು, ಬರೀ ಬೇಳೆ ಹಾಕ್ಬಿಟ್ಟು ಪಪ್ಪು ಮಾಡಿರುವಂತಹ ಸಾಂಬಾರು. ಈ ಪಪ್ಪು ಸಾಂಬಾರನ್ನ ನಾನು ಯೂಟ್ಯೂಬ್ ಚಾನಲ್ ಅಲ್ಲಿ ಅಪ್ಲೋಡ್ ಮಾಡಿದೀನಿ, ಹೇಗ್ ಮಾಡೋದು ಅಂತ ಒಂದ್ಸರಿ ಚೆಕ್ ಮಾಡಿ. ಇವತ್ತೇನ್ ನಮ್ ನಿಮ್ಗೆ ತೋರ್ಸಕ್ ಆಗಿಲ್ಲ. ಸೊ ಒಂದ್ಸರಿ ಚೆಕ್ ಮಾಡಿದ್ರೆ ನಿಮ್ಗೆ ಖಂಡಿತ ಹೇಗ್ ಮಾಡೋದಂತ ಗೊತ್ತಾಗುತ್ತೆ. ಇದು ಅನ್ನ ಮತ್ತೆ ಮುದ್ದೆ ಜೊತೆ ಕೂಡ ಸೂಪರ್ ಆಗಿರುತ್ತೆ. ಇದು ನಮ್ ಕಡೆ ಜಾಸ್ತಿ ನಾವು ಪಪ್ಪು ಅಂತ ಹೇಳ್ತೀವಿ. ಇನ್ನೊಂದ್ ರೀತಿ ಹಳ್ಳಿ ಸ್ಟೈಲ್ ಅಲ್ಲಿ ಏನಂತ ಹೇಳ್ತೀವಿ ಅಂತಂದ್ರೆ ನಾವು ಮಸೊಪ್ಪು ಅಂತ ಕೂಡ, ಸಾರಿ ಮಸ್ಕ ಅಂತ ಹೇಳ್ತೀವಿ ಇದನ್ನ. ಸೊ ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಸೊ ಒಂದ್ ಕಡೆ ಮುದ್ದೆ ಕೂಡ ಆಲ್ರೆಡಿ ಬೇಯ್ತಾ ಇದೆ. ನಾವು ಮುದ್ದೆನ ಮಾಡೋದು ಈ ರೀತಿ ಅಕ್ಕಿನ ಹಾಕಿ, ನಮ್ ಕಡೆ ಎಲ್ಲ ಇದೇ ರೀತಿ ನಾವು ಅಕ್ಕಿ ಹಾಕಿನಿ ಮುದ್ದೆ ಮಾಡೋದು. ಸೊ ತುಂಬಾ ಚೆನ್ನಾಗಿರುತ್ತೆ ನಿಜವಾಗ್ಲೂ, ಒಂದ್ಸರಿ ಟ್ರೈ ಮಾಡಿ ನೋಡಿ. ನಮ್ಗೆ ಆ ಏನಾದ್ರೂ ಬರೇ ಮುದ್ದೆ ಏನಾದ್ರೂ ತಿಂದ್ರೆ ನಾನು ಹೊಟ್ಟೆ ನೋವು ಬರುತ್ತೆ ನನ್ಗೆ. ಸೊ ನಾನ್ ಬರೇ ಮುದ್ದೆ ಅಂದ್ರೆ ಅದನ್ನ ಈ ಕಡೆ ಮಾಡ್ತಾರಲ್ವಾ, ಈ ಕಡೆ ಅಂತಲ್ಲ ಬಹಳ ಕಡೆ ಮಾಡ್ತಾರೆ ಬರೇ ಮುದ್ದೆ ಹಾಕಿ ಮಾಡೋದು, ತುಂಬಾ ಜನ ಮಾಡ್ತಾರೆ. ಸೊ ನನ್ಗೆ ಅದು ಮುದ್ದೆ ತಿಂದ್ರೆ ಏನಾಗ್ಬಿಡುತ್ತೆ ಅಂದ್ರೆ ಹೊಟ್ಟೆ ನೋವು ಬರುತ್ತೆ. ಸೊ ಯಾಕೆ ಅಂತಂತ ಹೇಳ್ಬಿಡ್ತೀನಿ ರೀಸನ್, ಯಾಕ್ರಿ ನೀವ್ ಈ ರೀತಿ ಹೇಳ್ತೀರಾ ಅಂತ ಅನ್ಕೋಬಹುದು. ಸೊ ಏನಾಗುತ್ತೆ ಅಂತಂದ್ರೆ ನಮ್ಗೆ ನಮ್ಮ ಹಳ್ಳಿಲಿ ನಾವು ಇದೇ ರೀತಿ ಅಮ್ಮರೆಲ್ಲ ಅಕ್ಕಿ ಹಾಕಿ ಮಾಡಿರೋದು. ನಮ್ ಕಡೆ ಎಲ್ಲ ಪ್ರತಿಯೊಬ್ರು ಅಕ್ಕಿ ಹಾಕಿನೇ ಮುದ್ದೆ ಮಾಡೋದು. ಹಾಗಾಗಿ ನಾವು ಅದಕ್ಕೆ ಅಡಿಕ್ಟ್ ಆಗ್ಬಿಟ್ಟಿರ್ತೀವಿ ಅಷ್ಟೇನೆ, ಇನ್ನೇನಿಲ್ಲ. ನೀವು ಈ ರೀತಿ ಮುದ್ದೆಗೆ ಅಡಿಕ್ಟ್ ಆಗಿರ್ತೀರಾ. ಸೊ ನೋಡಿ, ಏನು ನಾವು ಲೈಫಲ್ಲಿ ಚಿಕ್ಕೋರಿಂದ ತಿಂದಿರ್ತೀವೋ ನಾವು ದೊಡ್ಡವರವರೆಗೂ ಅದೇ ನಮ್ಮ ಆರೋಗ್ಯ, ಹಾಗೇನೆ ನಮ್ಮ ಒಂದು ಲೈಫ್ ಸ್ಟೈಲ್ ಇರುತ್ತೆ. ಸೊ ಬೇರೆದನ್ನ ನಾವು ಟ್ರೈ ಮಾಡಕ್ ಹೋದ್ರೆ ಹೊಟ್ಟೆ ಹಾಳಾಗೋದು, ಇನ್ನೊಂದಾಗೋದು, ಮತ್ತೊಂದಾಗೋದು ಆಗುತ್ತೆ. ಖಂಡಿತ ನಾನಂತೂ ನನ್ನ ಚಾನಲಲ್ಲಿ ಏನೆಲ್ಲ ಅಪ್ಲೋಡ್ ಮಾಡಿದೀನೋ ಅಡ್ಗೆಗಳನ್ನ ನಾನು ಖಂಡಿತ ಅದನ್ನೇ ತಿನ್ನೋದು. ಯಾಕೆ ಅಂತಂದ್ರೆ ನನ್ಗೆ ನನ್ನ ಆರೋಗ್ಯದ ಬಗ್ಗೆ ತುಂಬಾ ಕೇರ್ ಇದೆ ನನ್ಗೆ. ನಾನು ಎಲ್ಲದಂದ್ರೆ ಅಲ್ಲೇದು ಹೋಟ್ಲುಗಳು ಊಟ ಜಾಸ್ತಿ ತಿನ್ನಲ್ಲ, ಏನೋ ತಿನ್ನಲ್ಲ ಅಂತ ಹೇಳಕ್ಕಾಗಲ್ಲ. ಒಂದ್ ಸ್ವಲ್ಪ ದಿನಕ್ಕೆ ಏನಂದ್ರೆ ಇವಾಗ ನನಗೆ ಟೈಮ್ ಆಗಿರುತ್ತೆ, ಒಂದ್ ಅಡ್ಗೆ ಮಾಡಕ್ ಆಗ್ತಿರಲ್ಲ, ಸಂಜೆ ಟೈಮ್ ಸುಸ್ತಾಗಿರುತ್ತೆ. ಈಗ ನೋಡಿ ರಾತ್ರಿ ನಾನು ಪಾರ್ಸಲ್ ತರ್ಸ್ಕೊಂಡೆ ತಿಂದಿದ್ದೆ, ಯಾಕೆಂದ್ರೆ ಅಡ್ಗೆ ಮಾಡಕ್ಕೆ ಆಗ್ಲಿಲ್ಲ. ಸೊ ಆ ರೀತಿ ಒಂದು ಟೈಮು ಇಲ್ದಾಗ ತರ್ಸ್ಕೊಂಡ್ ತಿಂತೀನಿ ಅಷ್ಟೇ. ನನ್ನ ಆರೋಗ್ಯ ಚೆನ್ನಾಗ್ ಕಾಪಾಡ್ಕೋಬೇಕು, ನಮ್ಮ ಆರೋಗ್ಯನ ಚೆನ್ನಾಗ್ ಕಾಪಾಡ್ಕೋಬೇಕು ಅಂತಂದ್ರೆ ನಾವ್ ಮನೆ ಊಟನೇ ಮಾಡ್ಬೇಕಂತ ಹೇಳಕ್ ಇಷ್ಟಪಡ್ತೀನಿ ವಿಡಿಯೋ ಮುಖಾಂತರ. ಆ ಬೇಗ ಶುಗರ್ ಬರೋದಿಲ್ಲ. ಸೊ ಚೆನ್ನಾಗ್ ಮುದ್ದೆ ತಿನ್ಕೊಂಡು, ಚಪಾತಿ ತಿನ್ಕೊಂಡು, ಒಳ್ಳೊಳ್ಳೆ ಸಾರು ಸೊಪ್ಪುಗಳು ಆ ಥರ ಎಲ್ಲ ತಿನ್ಕೊಂಡ್ರೆ. ಹಾಗಾಗಿ ನಾನು ಒಳ್ಳೆ ಫುಡ್ಗಳೆಲ್ಲ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದೀನಿ, ಒಂದ್ಸರಿ ಚೆಕ್ಔಟ್ ಮಾಡ್ಕೊಳ್ಳಿ. ಸೊ ಈಗ ಇನ್ನೇನ್ ಮುದ್ದೆ ಎಲ್ಲ ಕಲ್ಸ್ಬಿಟ್ಟು ಒಂದ್ ಮುದ್ದೆ ಮಾಡ್ಕೊಂಡು ತಿಂದು ಶಾಪಿಗೆ ಹೋಗ್ಬೇಕು.
ಸೊ ಎಲ್ಲ ಕೆಲಸನೂ ಮನೆದೆಲ್ಲ ಮುಗಿಸ್ಕೊಂಡು ಶಾಪಿಗೆ ಹೋದೆ. ಶಾಪಲ್ಲಿ ಇವತ್ತು ಒಳ್ಳೆ ಒಂದು ಪಾರ್ಟಿವೇರ್ ಡ್ರೆಸ್ನ ಶೋ ಮಾಡ್ತಾ ಇದ್ದೇನೆ ನಿಮ್ಮ ಮುಂದೆ. ತುಂಬ ಟ್ರೆಂಡಿಂಗ್ ಇರುವಂತಹ ಡ್ರೆಸ್ ಆಗಿರುತ್ತೆ ಇದು. ಯಾಕೆ ಅಂತಂದ್ರೆ ಇದು ಒಂದು ಅಮೂಲ್ಯ ಅವರು, ಫಿಲಮ್ ಆಕ್ಟ್ರೆಸ್ ಅಮೂಲ್ಯ ಅವರು ಒಂದು ಈವೆಂಟಲ್ಲಿ ರಸ್ಟ್ ಆರೆಂಜ್ ಡ್ರೆಸ್ನ ವೇರ್ ಮಾಡಿದ್ರು. ಅವಾಗ್ನಿಂದ ಸಿಕ್ಕಾಪಟ್ಟೆ ಟ್ರೆಂಡಿಂಗ್ ಆಗ್ಬಿಡ್ತು ಈ ಡ್ರೆಸ್ಸು. ನನಗೆ ರಸ್ಟ್ ಆರೆಂಜ್ ಡ್ರೆಸ್ಸೇ ಸಿಗ್ಲಿಲ್ಲ ಇದರಲ್ಲಿ. ನಾನಂತೂ ತುಂಬ ಸರಿ ಆರ್ಡರ್ ಕೊಟ್ಟೆ, ಸೊ ನನಗೆ ಸಿಗ್ಲೇ ಇಲ್ಲ. ಹಾಗಾಗಿ ನಾನು ಈ ಸರಿ ಲೈಟ್ ಪಿಂಕ್ ಲೈಟ್ ಪಿಂಕ್ ಅಂತಾನೆ ಹೇಳ್ಬೋದು. ಇದು ತುಂಬಾ ಬ್ಯೂಟಿಫುಲ್ ಆಗಿತ್ತು, ಸಾಫ್ಟ್ ಆಗಿದೆ ಕ್ವಾಲಿಟಿ ಅಂತೂ. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಪಿಂಕ್ ಮೇಲೆ ಥ್ರೆಡ್ ಅಲ್ಲಿ ನೀಟಾಗಿ ಇದೆಲ್ಲ ಬಂದ್ಬಿಟ್ಟು ವಿವಿಂಗ್ ಆಗಿರುತ್ತೆ, ಯಾವುದೇ ಒಂದು ಹೋಗುವಂಥದ್ದಲ್ಲ. ತುಂಬಾ ಚೆನ್ನಾಗಿ ಥ್ರೆಡ್ ಅಲ್ಲಿ ಅದನ್ನೆಲ್ಲ ಓವರ್ ಆಲ್ ಮಾಡಿರ್ತಾರೆ. ಯೂನಿಕ್ ಕಾಲರ್ ಆಗಿರುತ್ತೆ ಇದು, ವಿತ್ ಲೈನಿಂಗ್ ಕೂಡ ಬರುತ್ತೆ. ಅಂಬ್ರೆಲಾ ಡ್ರೆಸ್ ಬರುತ್ತೆ ಇದು. ಇನ್ ಮುಂದೆ ಈ ರೀತಿ ನೆಕ್ ಬಂದ್ಬಿಟ್ಟು ಮುಂದೆ ಫ್ರಿಲ್ಸ್ ಕೂಡ ಕೊಟ್ಟಿರ್ತಾರೆ. ಸೊ ಲೆಂತಿಯಾಗಿ ಕೂಡ ಇರುತ್ತೆ, ವಿತ್ ರನ್ನಿಂಗ್ ಅಲ್ಲೇ ಪ್ಯಾಂಟ್ ಇರುತ್ತೆ. ಸೊ ಇದರಲ್ಲಿ ಸೈಜ್ ನಿಮಗೆ L to double X L size ವರೆಗೂ ಸಿಗುತ್ತೆ. ಸೊ ಒಂದು ಪೀಸ್ನ ಡಬಲ್ ಎಕ್ಸ್ ಎಲ್ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ಬ್ಯೂಟಿಫುಲ್ ಆಗಿರುತ್ತೆ, ಮತ್ತೆ ಪ್ರೀಮಿಯಂ ಕ್ವಾಲಿಟಿ ಆಗಿರುತ್ತೆ, ಮತ್ತೆ ಸ್ಟ್ಯಾಂಡರ್ಡ್ ಸೈಜ್ ಬರುತ್ತೆ. ಮೇಯ್ನ್ ಆಗಿ ಪ್ಯಾಂಟು ಕೆಲವರು ಆಗಲ್ಲ ಡಬಲ್ ಎಕ್ಸ್ ಎಲ್ ಅಂತ ಹೇಳ್ತಾರೆ. ಸೊ ಏಯ್ಟಿ ಪ್ಲಸ್ ನೈಂಟಿವರೆಗೂ ಹಾಕೋಬಹುದು ಇದನ್ನ. ಆಕ್ಚುಲಿ ಅಷ್ಟು ದೊಡ್ಡದಾಗಿರುತ್ತೆ. ಇದೆಲ್ಲ ನಾವು ಓನ್ ಪ್ರಾಡಕ್ಟ್ ಮಾಡಿಸ್ತಾ ಇರೋದು, ಅಂದ್ರೆ ಓನ್ ಅಲ್ಲೇ ಒಂದು ಬಟ್ಟೆನ ಸೆಲೆಕ್ಟ್ ಮಾಡಿಬಿಟ್ಟು ಮಾಡಿಸ್ತಿರುವಂಥದ್ದು. ಫ್ಯಾಕ್ಟ್ರಿಗಳಿಗೆ ಮಾಡಿಸೋದ್ರಿಂದ ಚೆನ್ನಾಗಿರುತ್ತೆ ಕ್ವಾಲಿಟಿ ಎಲ್ಲ, ನಮ್ಮದೇ ಸೆಲೆಕ್ಟ್ ಆಗಿರುತ್ತೆ. ಹಾಗೇನೆ ಇದಕ್ಕೆ ನಾಡ ಕೂಡ ಕೊಟ್ಟಿರ್ತಾರೆ, ಒಂದ್ ವೇಳೆ ಲೂಸ್ ಆದ್ರೆ ಅದನ್ನ ಕಟ್ಕೋಬಹುದು. ಸೊ ಟೈಟ್ ಆದ್ರೂ ಕೂಡ ಅದನ್ನ ನಾವು ಹೇಗಿದ್ರೂ ಸರಿ ಮಾಡ್ಕೋಬಹುದು. Premium quality. So ಇದನ್ನ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ ಅಂತ ಅನ್ಕೋಬಿಡಿ, ನನ್ಗಂತೂ ತುಂಬಾನೇ ಇಷ್ಟ ಆಯ್ತು ಈ ಕ್ವಾಲಿಟಿ. ಸೊ ಬ್ರ್ಯಾಂಡೆಡೇ ಆಗಿರುತ್ತೆ ಎಲ್ಲಾನು. ಮತ್ತೆ ವಿತ್ ಪಾಕೆಟ್ ಕೂಡ, ನಮಗೆ ಪ್ಯಾಂಟಿಗೆ ಪಾಕೆಟ್ ಕೂಡ ಪ್ರೊವೈಡ್ ಮಾಡಿರ್ತಾರೆ. ದುಪ್ಪಟ ಅಂತೂ ಒಂದ್ ಸೈಡಲ್ಲಿ ತುಂಬಾ ಚೆನ್ನಾಗಿ ದುಪ್ಪಟನ ಕೊಟ್ಟಿರ್ತಾರೆ. ಇದರಲ್ಲಿ ಸೈಜ್ ನಾನು ಹೇಳ್ದಾಗೇನೆ ನಾನು ಹಾಕಿರೋದು ಎಲ್ ಸೈಜ್ ಆಗಿರುತ್ತೆ. ಸೊ ನಿಮಗೆ ಯಾವ ಸೈಜ್ ಬೇಕು ಅದನ್ನ ಸ್ಕ್ರೀನ್ಶಾಟ್ ತಗೊಂಡು ಬುಕಿಂಗ್ ನಂಬರ್ ಮೇಲೆ ಬುಕ್ ಮಾಡ್ಕೊಳ್ಳಿ. ನಂಬರ್ನ ನಾನು ಇದೇ ವಿಡಿಯೋದಲ್ಲಿ ಹಾಕಿರ್ತೀನಿ.
ಆ ನಂಬರ್ ಮೇಲೆ ನೀವು all over India free shipping ಅಲ್ಲಿ ಕೊಡ್ತಾ ಇದ್ದೀನಿ, ಬುಕ್ ಮಾಡ್ಕೊಳ್ಳಿ ಆಯ್ತಾ. ಇದ್ರ ಪ್ರೈಸ್ ಬಂದ್ಬಿಟ್ಟು ನಿಮಗೆ ತೌಸಂಡ್ಗೆ ತೌಸಂಡ್ ನೈಂಟಿ ನೈನ್ ರುಪೀಸ್ ಆಗುತ್ತೆ. Sorry thousand nine fifty rupees ಆಗುತ್ತೆ. ಸೊ ತುಂಬ ಚೆನ್ನಾಗಿದೆ, ಪ್ರೀಮಿಯಂ ಕ್ವಾಲಿಟಿ ಆಗಿರುತ್ತೆ. All over India free shipping. ಇಲ್ಲಾಂದರೆ ಶಾಪ್ಗೆ ವಿಸಿಟ್ ಮಾಡ್ತೀವಿ ಅಂತಂದರೆ ಶಾಪ್ ವಿಸಿಟ್ ಮಾಡಿ ಆದರೂ ನೀವು ಪರ್ಚೇಸ್ ಮಾಡ್ಬೋದು. ಇನ್ನು ಅದನ್ನೆಲ್ಲ ಮುಗಿಸಿದ್ದಾಯ್ತು. ಮತ್ತೆ ಮನೆಗೆ ಬಂದೆ, ಮಾಮೂಲಿ ಸ್ಟಿಚ್ ಮಾಡೋದಿತ್ತಲ್ವಾ ಬ್ಲೌಸಸ್ ಎಲ್ಲ, ಅದನ್ನು ಸ್ಟಿಚ್ ಮಾಡ್ತಾ ಇದ್ದೀನಿ ಈಗ. ನಾನು ನಿನ್ನೆ ನನ್ನ ಗಾರ್ಮೆಂಟ್ಸ್ ಲೈಫಿನ ಬಗ್ಗೆ ಸ್ಟೋರಿನ ಹೇಳಿದ್ದೆ ನಿಮಗೆ. ಇದು ಪಾರ್ಟ್ ಟೂ ವಿಡಿಯೋ ಆಗಿರುತ್ತೆ, ಅದನ್ನು ಸ್ವಲ್ಪ ಮಾಹಿತಿ ಕೊಟ್ಬಿಡ್ತೀನಿ. ಡೈಲಿ ಇನ್ಮೇಲೆ ಕಂಟಿನ್ಯೂಸ್ ಆಗಿ ಈ ರೀತಿ ಇದ್ದೇ ಇರುತ್ತೆ ನನ್ನ ಒಂದು ಗಾರ್ಮೆಂಟ್ಸ್ ಲೈಫ್ ಹೇಗಾಯ್ತು, ನಾನು ಹೇಗೆ ಟೈಲರ್ ಆದೆ ಅಂತ ಹೇಳ್ಬಿಟ್ಟು. ನಿನ್ನೆ ನಾನು ಒಂದು ಗಾರ್ಮೆಂಟ್ಸಿನ ಲೈಫ್ ಹೇಳಿದ್ದೆ. ಸೊ ನಾನು ಇಪ್ಪತ್ತು ದಿನ ಕೆಲಸ ಮಾಡಿ ಬಿಟ್ಟಿದ್ದೆ ಅನ್ನೋವರೆಗೂ ಹೇಳಿದ್ದೆ ಅಷ್ಟೇ. ಸೊ ಈಗ ಏನಾಯ್ತು ಅಂತಂದ್ರೆ ಅಲ್ಲಿಂದ ನಾನು ಮತ್ತೆ ಮುಂದಕ್ಕೆ ಹೋಗಿದ್ದು ಆ ಸ್ಕಾಟ್ಸ್ ಅನ್ನೋ ಗಾರ್ಮೆಂಟ್ಸೇನೆ, ಅಂದ್ರೆ ಯೂನಿಟ್ಗಳು ಚೇಂಜ್ ಇರ್ತವೆ. ಅಂದ್ರೆ ಈಗ one two three four five ಅಂತ ಯೂನಿಟ್ಗಳು ಮಾಡಿರ್ತಾರಲ್ವಾ. ಸೊ ಅದೇ ರೀತಿ ಒಂದು ಲೆವೆನ್ ಯೂನಿಟ್ ಅಂತ ಅಲ್ಲಿ ಹೊಸ್ದಾಗೆ ಅದೇ ಗಾರ್ಮೆಂಟ್ಸ್ ಪಕ್ಕದಲ್ಲೇ ಒಂಚೂರು ಆ ಕಡೆ ಓಪನ್ ಆಗಿತ್ತು. ಸೊ ಅಲ್ಲಿ ಏನಾಗಿತ್ತು ಅಂತಂದ್ರೆ ಎಲ್ಲ ಹೊಸ ಹೊಸ ಟೈಲರ್ಗಳಿಗೆ ಅಥವಾ ಕಲಿಯೋರಿಗೆ ಒಂದು ಬ್ಯಾಚ್ನ ಓಪನ್ ಮಾಡಿದ್ರು. ಒಂದು ಬ್ಯಾಚ್ ಏನು ಅಲ್ಲಿ ಕಲ್ತ್ಕೊಂಡು ಅಲ್ಲೇ ನಾವು ಕೆಲಸನ ಮಾಡ್ಬೋದು. ಸೊ ಅಲ್ಲಿ ಬಿಡು ಮಾಡೋಣ ಅಂತ ಹೇಳ್ಬಿಟ್ಟು ಯಾರೋ ಹೇಳಿದ್ದಕ್ಕೋಸ್ಕರ ನಾನು ಅಲ್ಲೋದೆ ಕಲಿಯೋಣ ಅಂತ ಹೇಳ್ಬಿಟ್ಟು. ಸೊ ಅಲ್ಲಿ ಹೋದ ತಕ್ಷಣನೇ ಇನ್ನ ಟೈಲರಿಂಗ್ ಕ್ಲಾಸು ಅಂತ ಅಂದ ತಕ್ಷಣನೇ ಸೇರಿಸ್ಕೊಂಡ್ರು ಅವ್ರು ಕೆಲ್ಸಕ್ಕೇನು. ಅಲ್ಲೇನೇನು ಕೇಳಲಿಲ್ಲ, ರೂಲ್ಸು ಗೀಲ್ಸು ಅಂತದೆಲ್ಲ ಏನು ಕೇಳಲಿಲ್ಲ. ಸೊ ಸೇರಿಸ್ಕೊಂಡ ತಕ್ಷಣನೇ ಇನ್ನು ಟ್ರೈನಿಂಗ್ ಕ್ಲಾಸ್ಗೆ ನಾನು ಕೂಡ ಕೂತ್ಕೊಂಡೆ. ಇನ್ನ ಇಲ್ಲಿ ಆಲ್ರೆಡಿ ದಾರ ಹಾಕಕ್ಕೆಲ್ಲ ಅವಮರ್ಯಾದೆ ಪಟ್ಟಿದ್ದೆ. ಸೊ ಅಲ್ಲೇನು ಆಗಿರಿ ಆ ರೀತಿ ಇರ್ಲಿಲ್ಲ. ಸೊ ಎಲ್ಲ ನೀಟಾಗಿ ಹೇಳ್ಕೊಟ್ರು. ಮತ್ತೆ ಅವಾಗ ನನ್ನ ಟ್ರೈನಿಂಗ್ ಕ್ಲಾಸು ಶುರುವಾಯಿತು. ನನ್ನ ಸಂಬಳ ಬಂದ್ಬಿಟ್ಟು ಸ್ಟಾ ಅಲ್ಲಿ ಸಂಬಳ ಸ್ಟಾರ್ಟಿಂಗ್ ಇದ್ದಿದ್ದು ನೂರ ಮೂವತ್ತೇಳು ರೂಪಾಯಿ ಒಂದ್ ದಿನಕ್ಕೆ ಸ್ಟಾರ್ಟಿಂಗ್ ಸಂಬಳ ಇತ್ತು. ಪರವಾಗಿಲ್ಲ, ನೂರ ಮೂವತ್ತೇಳು ರೂಪಾಯಿ ಆದರೂ ಅವಾಗ ನಮಗೆ ದೊಡ್ಡ ವಿಷಯನೇ, ಒನ್ ಡೇಗೆ ನಾನು ಹೇಳ್ತಾ ಇರೋದು. ಸೊ ಇಲ್ಲಿ ಬಿಡು ಅಂತ ಹೇಳ್ಬಿಟ್ಟು ನಾನು ಕಂಟಿನ್ಯೂಸ್ ಆಗಿ ಕೆಲಸನ ಮಾಡ್ಕೊಂಡು ಹೋದೆ ಅಲ್ಲೇನೆ. ಸೊ ಅಲ್ಲಿ ಎಷ್ಟು ದಿನ ಕೆಲಸ ಮಾಡಿದೆ ಅಂತೇಳಿ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ಸೊ ಅಲ್ಲಿ ಯಾವ ರೀತಿ ಕೆಲಸ ಕಲಿತೆ ಏನು ಅಂತ ಹೇಳ್ಬಿಟ್ಟು. ಸೊ ಎನ್ ಒಂದೇ ವ್ಲಾಗಲ್ಲಿ ನಾನು ಹೇಳ್ಬೇಕಂದ್ರೆ ವಿಡಿಯೋ ತುಂಬ ಲಾಂಗ್ ಆಗುತ್ತೆ, ಹಾಗಾಗಿ ಡೈಲಿ ಒಂದೊಂದು ಅಪ್ಡೇಟ್ ಕೊಡ್ತೀನಿ. ಸೊ ಇನ್ನು ನಾನು ಎಲ್ಲ ಮುಗಿಸಿ ಟೈಲರ್ ಕೆಲಸನೆಲ್ಲ ಶಾಪ್ ಕಸ್ಟಮರ್ ಬಂದಿದ್ರು, ಮತ್ತೆ ಸ್ಯಾರೀಸ್ನೆಲ್ಲ ತೋರಿಸ್ತಾ ಇದ್ದೀನಿ. ಅವರು ಕೂಡ ಡೈಲಿ ಕಸ್ಟಮರ್ ಏನಾತ್ರ ಪರ್ಚೇಸ್ ಮಾಡ್ತಲೇ ಇರ್ತಾರೆ ಯಾವಾಗ ಕೂಡ. ಇನ್ನು ಅವ್ರಿಗೂ ಎಲ್ಲ ಕಸ್ಟಮರ್ಗಳಿಗೆ ತೋರಿಸ್ತಾ ಇದ್ದೀನಿ. ಅವ್ರು ಅವರು ಕೂಡ ರಾತ್ರಿ ಒಂದು ಮೂರು ಸೀರೆನ ತೊಗೊಂಡ್ರು. ಅಂದರೆ ಒಂದು ಒಂದೂವರೆ ಸಾವಿರ ರೂಪಾಯಿ, ಒಂದೂವರೆ ಸಾವಿರ ರೂಪಾಯಿ ಎರಡು, ಇನ್ನು ಒಂದು ಬೇರೆ ಡಿಸೈನ್ಸಲ್ಲಿ ಒಂದು ಸ್ಯಾರಿ ತೊಗೊಂಡ್ರು. ಇನ್ನು ಅದನ್ನೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದು ನಾನು ಕೂಡ ಫ್ರೆಶ್ ಅಪ್ ಆಗಿ ನಿಮಗೆಲ್ಲ ಗುಡ್ ನೈಟ್ ಹೇಳ್ತಾ ಇದ್ದೀನಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಆ ವಿಡಿಯೋ ಇಷ್ಟ ಆದರೆ ಒಂದು like and share, comment. Next ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. Thank you.